ಭಟ್ರು ಎಗುರ್ಕೊಂಡಿದ್ರಲ್ಲ, ಭಟ್ರು ಎಗುರ್ಕಂದ್ರು.
ಅಡ್ಗೆ ಭಟ್ರ ಜೊತೆ ಲೋಕೇಶ್.
ಹಾ.
ಅಲ್ಲಿ ಅಲ್ಲಿ ಅಡ್ಗೆ ಭಟ್ರು, ಅಡ್ಗೆ ಭಟ್ರು ನವೀನ್ ಜೊತೆ ಲೋಕೇಶ್.
ಏಯ್ ಲೋಕೇಶ ಗೋಲ್ಡೆ ಹುಚ್ಚ.
ಅವರ ಅವರ ಹೆಲ್ಪರ್ ಆಗಿ ಪ್ರಶಾಂತ್, ಪ್ರವೀಣ್,
ಹಾ. ಕಪೇಶ್, ನವೀನ್ ಮೇನ್ ಭಟ್ರು ಇದ್ರಲ್ಲಿ ಪ್ರಸಾದ್.
ಲೋಕೇಶ್, ನವೀನ್, ನವೀನ್ ಪ್ರಸಾದ್.
ಸೂರ್ಯ ಹಂಗೆ.
ಈಗ ನಾನೇ ಆಗ್ಲಿ ನಿನ್ ಬಗ್ಗೆ ಆಗ್ಲಿ, ನಾನು ಏನೋ ಒಂದು ಕೇಳ್ತಾನೆ ಹೇಳು, ಕೆಳಗಡೆ ಕೇಳಿಸ್ತೀನಿ ನಾನು ಏನಾರು ಆಗ್ತಾರೆ ಮರಂಗೆ.
ಹೇಳು.
ಒಳ್ಳೆ
ಬೈಕ್ ತಗೋತಿದ್ದಕ್ಕ ಹೋಯ್ತದಕ್ಕ ನಾನು.
ಯಾರು?
ತಮ್ಮ. ಚಾಕ್ ಕೊಡ್ಲೇಮ? ಅದನ್ನ ಅದನ್ನ ಕಟ್ ಮಾಡ್ತಿರ್ತೀನಿ. ಎಲ್ಲ ಚಾಕ್ ಏನ್ ಮಾ ಚಾಕ್ ಕೊಡ್ಲೆ.
ನೋಡು ಗೋಡ ಗೋಡ ಕಾಣ್ತಾವನೆ.
ತರಲ್ಲ, ಒಂದ್ ಎರಡು ತರ ಹೋಗಲ್ಲ ಚಾಕ ಇಸ್ಕೊ.
ಮಸಾಲ ಒಂದು ಮೂರು ಪ್ಯಾಕೆಟ್ ತಗೋ. ಇದಾವ ಮತ್ತೆ?
ಮನೆ ತಂದೆನಲ್ಲ.
ನಂಗೆ ಸರಿ ಆಯ್ತು.
ಹಾಂ, ಸಾಕು.
ಹಾಂ, ಈಗ ನಂಗೆ ಸ್ಟಾರ್ಟ್ ಆಯ್ತು.
ಅಡುಗೆ ಮಾಡೋನ್ ಕೇಳಿ ಅದೇ.
ನಿಮ್ಗಿಂತ ದೊಡ್ಡ ಅನ್ಕೊಲ್ಲ ಅವನು.
ಬೆಂಕಿ ಗೊತ್ತಿಲ್ಲ ನೋಡ್ರಿ.
ಆರ್ಕೆಸ್ಟ್ರಾ
ಅದ್ ಯಾವ್ದೋ ಫಿಲ್ಮ್ ಅಲ್ಲಿ ನೋಡಿದೆ, ಬೆಂಕಿ ಲತಾ ಕರೆಸ್ತೀವಿ ಅಂತ.
ಅಧ್ಯಕ್ಷ ಪಿಕ್ಚರ್ ಕಣ ಸಾಯ ಮುಂಚೆ ಬೆಂಕಿ ಅದನ್ನ ಕರ್ಸ್ರಪ್ಪ.
ಹಾ, ಅಧ್ಯಕ್ಷ ಫಿಲ್ಮ್ ಅಲ್ಲಿ.
ಭೂತ ನಿಜವಾಗ್ಲೂ ಜೀವನದಲ್ಲಿ ಖಾರ ತಿಂದಿಲ್ಲ ಕಣ.
ಅಣ್ಣಪ್ಪ ನೋಡಿದ್ನವನು.
ಹ್ಞೂ.
ನೋಡಿ ಗೈಸ್, ಪಾತ್ರೆ ತೊಳಿತಾ ಇದಾರೆ. ಮ್ಯಾನೇಜ್ಮೆಂಟ್ ಪ್ರಶಾಂತ, ಓ ಸಾರಿ ಲೋಕೇಶ. ಕಪ್ಪೆ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸುವರು ಲೋಕೇಶ್ ಅವರು.
ಹಾಂ,
ಹಾಂ, ರೆಡಿ ಆಗ್ತಿದಾರೆ ಹುಡುಗ್ರು. ಇನ್ನೇನು ಟೆಂಟ್ ಟೆಂಟ್ ಟೆಂಟ್.
ಇಲ್ಲೇ ಇದೆಯಲ್ಲ, ವ್ಯಾಪಾರ ಮಾಡಕ್ ಬಂದ್ಯಾ? ಹೌದಾ, ಮಾಡು. ಓ ಮಾಸ್ಟ್ರು, ಇದ್ಯಾಕ್ರಿ ಇಲ್ಲಿ ಚೇಂಜ್ ಆಗಿರ? ಇವತ್ತು ನಿಮ್ದು ಫುಲ್ ವೀಡಿಯೋ ಹಾಕ್ತೀನಿ ಇವಾಗ, ಎಲ್ಲ ಕಡೆಗೂ ಫುಲ್ ವೈರಲ್ ಮಾಡ್ತೀನಿ ನಿಮ್ಮ. ಹಾಂ, ಏನು ತಿಂಡಿ ಮಾಡಿದ್ರಿ? ವಡಾಪಾವ್.
ಅವೆಷ್ಟರ ಪ್ಯಾಕೆಟಾ?
ಹ್ಞೂ, ಸೋಂಪ ಕುಡಿ. ಬರಲಿ.
ಎರಡಕ್ಕೆ ಎರಡಕ್ಕ
ಒಮ್ಮೆ ಟೇಸ್ಟ್ ನೋಡುವ.
ಬಿಡು ನೀನಂತ.
ನೀವೇ ನೋಡಿ.
ನಾನು ನೋಡಾಯ್ತು ಅದಕ್ಕೆ.
ಅದ್ ನೀವೇ, ನಾನು ನೋಡಾಯ್ತು.
ನೋಡಿ.
ಎಲ್ಲಿ ನೋಡಾಯ್ತು?
ಆಗ್ಲೇ ನೋಡಾಯ್ತು.
ನೋಡೇನಾ? ಹಾಂ,
ಎಂತ ಉಂಟು?
ಇಷ್ಟಿದ್ರೆ ಉಡಿ ಉಡಿ ಕರೆಕ್ಟ್ ಆಗುತ್ತೆ, ಜಾಸ್ತಿ ಬೇಯಿಸ್ಬಾರ್ದು.
ಬಿಸಿಗೆ ಅಳ್ತಿದ್ದಂತ.
ಒಬ್ಬೊಬ್ರು ಒಂದೊಂದು ಹೇಳ್ರಿ ಕೊಟ್ಟೈತೆ.
ಬಿರಿಯಾನಿ ಮಾಡೋಣ, ಚಿಕನ್ ಬಿರಿಯಾನಿ ಮಾಡಿ.
ಅಗ್ಗಗ್ಗಗ್ಗಗ್.
ಅಲ್ಲ, ಫಾರಂ ಕೋಳಿಗೆ ಅದನ್ನೇ ಇಡಿ, ಇಲ್ಲಿಗೆ ಇಡಿ. ಮತ್ತೆ ಅದು ಲೇಟ್ ಜಾಸ್ತಿ ರೇಟು.
ಇಲ್ಲ ಬಿಟ್ಟು ಅದು ಹಾಕ್ಬಿಡಿ ಈಗಲೇ. ಮಸಾಲೆ ಫ್ರೈ ಆಗ್ಲಿ.
ಓ.
ಬರೀ ಯಾವಾಗ ಇದು?
ಆಯ್ತದು.
ವೈರಲ್ ಒಂದೇ ಕುರ್ಪಿ.
ಸಾಕೆ.
ಹಾಕು.
ತಡಿ ತಡಿ, ಅದು ಬೈ.
ಮೆಣಸಿನ್ಕಾಯಿ ಹಾಕ್ಬಿಟ್ಟು ತಿರ್ಗಾ ಮೆಣಸಿನ್ಕಾಯಿ
ಹೊಡಿಯ ಹೊಡಿಯ ಹೊಡಿಯ.
ಹಾಂ, ನವಿ ಸಾಕು.
ಹೊಡಿ ಹೊಡಿ ಹೊಡಿ.
ಒಂಚೂರು ಹಾಕ್ಬಿಟ್ಟೆ.
ಒಡೆ ಒಡೆ ಒಚ್ಚ ತಿರುವ ತಿರುವ, ಎರಡು ಕೈಯಲ್ಲಿ ತಿರುವ.
ಹಲೋ,
ಆರು.
ಹೇಳ ಹೇಳ ಹೇಳ. ನಿನ್ಗೆ ಆಡ್ಸಕ್ ಬರೋದಲ್ಲ.
ತಿರುವ ಕಬ್ಬ ತಿರುವ.
ಸರ್, ನಾವು ನೀರು ತರಲ್ಲ ಸಾಂಬಾರಿಗೆ. ತಿರು ತಿರು.
ನೀವೇ ಕೇಳಿ. ಎಲ್ಲಿ ಬರ್ತಿದ್ಯಾ?
ಸರಿ ಸಾಕು.
ಮತ್ತೆ
ಒಬ್ರಿಗೆ ಫೋನ್ ಮಾಡಿ, ಒಬ್ರಿಗೆ ಕ್ಯಾಟಿಗೆ ಫೋನ್ ಮಾಡ್ಲಾ? ಒಂದು ನಿಮಿಷ, ಮಾಡ್ಲಾ ಮಾಡ್ಲಾ.
ಒಂಚೂರು ಅರ್ಶಿನ ಹಾಕ್ಲಾ ಇಲ್ವ ನನಗೆ?
ಕಾಯಿ ಹಾಕ್ಸು. ಹಾಂ, ಬಿಡು ಬಿಡು ಅದು.
ಸಕಾಲ ಹಾಕಿದ್ದ ಮೊದಲ.
ಶೇವಿಂಗ್ ಮಾಡ್ಕೊಳ್ಳೋದು.
ನೀರು ನೀರು ಇರಿ. ಜೈ ಮಕ್ಕಳಮ್ಮ.
ಜೈ ಮಕ್ಕಳ.
ನೋಡಿ.
ಕುಯ್ರಿ, ನೀವೇ ಕುಯ್ಬೇಕು.
ಹ್ಞೂ ಹ್ಞೂ ನಮಗೆ ಅವೆಲ್ಲ ಗೊತ್ತಾಗಲ್ಲ ವ್ಯವಹಾರ.
ಏ, ನಮಗೆ ಎಲ್ಲಿ ಗೊತ್ತಾಯ್ತೇನ್ರಿ?
ನಾ ಕುಯ್ತಿದ್ದೆ, ವೀಡಿಯೋ ಮಾಡ್ತೇನೆ ನಾನು.
ನಾನೇ ಮಾಡ್ತೀನಿ ಬನ್ನಿ.
ಬೇಡ ನಡಿ, ಯಾಕೆ?
ಏ ರೇ, ಬರ್ರಿ ರೇ.
ನಾವೊಂದು ಅರ್ಧ ಮಾಡ್ತೀನಿ, ನೀವೊಂದು ಅರ್ಧ ಮಾಡೋದು ನಡಿ.
ಓ, ಚೆನ್ನಾಗಿರೋ ಬನ್ನಿ.
ನೋಡಿ, ಇಟ್ಕೊ, ಓಡಿಸ್ತೀಯಾ? ಇಟ್ಕೊಳ್ಳ.
ಹಿಡ್ಕೊ ಚಾಕ್ತಾಳೆ.
ಹ್ಞೂ, ಕೊಡ.
ಲೋಕೆ.
ನಾವು ನಾವು ಹಾಕಿ ಉತ್ಸಲ್ಲ, ಸುಮ್ಮನೆ ಇರ್ಲ.
ಮಾಡ್ತಾರಲ್ಲ, ಮಟನ್ ಸಾರು ಮಾಡ್ತಾರಲ್ಲ, ಹಂಗೆ ಸ್ವಲ್ಪ ತಾಳೆ ಅಲ್ಲೇ ಮಾಡ್ಕೊಂಡಿದ್ದ ಕೊಟ್ರೆ ಆಗುತ್ತಲ್ಲ ನಾವು.
ಏಯ್, ಸ್ವಲ್ಪ ತಿರುವಾದಲ್ಲ.
ನೋಡ.
ಬೆಂದಿರೋದು ಈಗಲ್ಲ ನೋಡೋದು.
ಏನಿಲ್ಲ ಇದು.
ಬೆಂದಿಕ್ಕ?
ಬಿಡ. ಅಂಗಡಿ ಆರ ಗಿಡ ಹಾರ ಗಿಡ ಕಟ್ಬೇಕು.
ಬೆಂದಿಲ್ವಾ? ಮತ್ತೆ ಸ್ಮೆಲ್ ಹಂಗೆ
ಏಯ್, ರೆಡಿ ಇದೆ, ರೆಡಿ ಇದೆ. ಅದು ಆರ್ಯ ಸರ್ಕದ ಹತ್ತೀಗ ಸರಿ ಆಯ್ತು.
ಗಮ್ಮತ್ತೈತೆ ನೋಡಂಗೆ ಹೆಂಗೆ ಮತ್ತೆ.
ಹಾಂ.
ಗುಂಡು ಇಟ್ಕೊಳ್ಳ, ಕೊಟ್ಟೆ ಮಾಡ್ದು ಇಟ್ಕೊಳ್ಳ ಗುಂಡದ.
ಚಿಕನ್ ಬೀಳ್ಬೇಕು ಇವಕ್ಕೆಲ್ಲ ಅಲ್ಲ ಮತ್ತ.
ಏಯ್, ಬಂತು ಕಣ, ಬತ್ತೈತೆ.
ಪ್ಲೇಟ್ ಮುಚ್ರಲ್ಲ, ಸಾಕು.
ಅರೆ, ತಡೆ, ತಡೆ, ತಾ, ಮುಚ್ಚು, ಮುಚ್ಚು.
ಕೊಡು.
ಈ ಸಾಂಬಾರು ಫಸ್ಟು ಈ ಸಾಂಬಾರು ಮುಚ್ಚು ಸಾಕು.
ರೆಕಾರ್ಡ್ ಆಗಿಲ್ಲ.
ಅಮ್ಮ, ಇಪ್ಪತ್ತು ರೂಪಾಯಿ ಕೊಟ್ಟಿಲ್ಲ.
ಏನಕ್ಕೆ ಕೇಳಿದ್ದು?
ಇದು ಒಗ್ಗರಣೆ ಹಾಕ್ತಾರಲ್ಲ ಇದಕ್ಕೆ ಚಾಪ್ಸಿಗೆ.
ಉಸಿರು ಹಾಕೋ ಚಾಪ್ಸಿಗೆ ಅದು.
ಸುಮ್ಮರು.
ಎಲ್ಲಕ್ಕೂ ಬರ್ತಾನೆ ಅಲ್ಗಾಡ್ಸಕ್ ಮಾಡ.
ಚಾಪ್ ಚಾಪ್ಸು.
ಮಟನ್ ಟೇಸ್ಟ್ ಹಂಗ್ ತಪ್ಪಿಂದ
ಯೋ ಯೋ.
ಇಲ್ಲ.
ಇಲ್ಲ, ಫ್ರೈ ಫ್ರೈ ಆಗ್ಬೇಕು ತಡ.
ಏ ತಡಿ ಒಂಚೂರು, ಅದು ಹಸಿ ವಾಸನೆ ಹೋಗ್ಲಿ.
ಈರುಳ್ಳಿ ಕಟ್ ಮಾಡಿಲ್ಲ ಅಂತಲ್ಲ ಇನ್ನವರು.
ಹಾಂ.
ಭಟ್ರೆ, ಈ ಕಡೆ ತಿರುಗಿ ಭಟ್ರೆ, ಫೋನ್ ಕಡೆ.
ನಮಗೆ
ಇಷ್ಟು ಬೇಕು, ಅದಕ್ಕೊಂದಿಷ್ಟು ಇದಕ್ಕೊಂದಿಷ್ಟು.
ವಾವ್, ಏಯ್,
ಈರುಳ್ಳಿ ಇರ್ಬೇಕು ಗೊತ್ತಾ?
ಬಟ್ಟೆ ದಳ ಲೋಕೇಶ್ ಅಣ್ಣ.
ನೀವು ಮಣ್ಣಾಕೆಲ್ಲ ಮಾಡಿದ್ದು.
ಊರಿಗೆ ಹೇಗೆ ಬರ್ತಿದೆ?
ಬರ್ಲ ಬರ್ಲ.
ಹಾಂ.
ಬಾ ಬಿಡ್ಸ್ಕೊಂಡ್ ಬಾ ಅಂತ ಕರ್ಕೊಂಡ್ ಅಣ್ಣ.
ಅದು ಏಯ್.
ಸ್ವಲ್ಪ ತಡಿ, ಈರುಳ್ಳಿ ಇಸ್ಕೊಬರ್ಬೇಕು ಬೇಕನ?
ಅದು ಎಣ್ಣೆ ಹಾಕಣ.
Onion paste.
ಹಾಂ.
ಸರಿ ಒಂಚೂರು.
ಸಾಕು ಬಿಡು, ಸಾಕನ.
ಸುಮ್ಮನೆ ಲೋ, ನೋಡ್ಕೊಂಡು ಕೆಲಸ ಮಾಡ್ತಿರಲ್ಲ ಬುತ್ತ, ಅದು ಎಲ್ಲ ವೇಸ್ಟ್ ಆಯ್ತು ಅವಾಗೆಲ್ಲ.
ಯಾಕನ?
ಅದು ಕೂಡ ಅದು ಬೇಕಾದ್ರೆ ಮಿರ್ಚಿ
ಓ ಹಂಗಲ್ಲ,
ಮಿರ್ಚಿ ಪೇಸ್ಟ್ ಕಣಲ್ಲ ಇದು, ಮಿರ್ಚಿ ಪೇಸ್ಟ್, ಮಿರ್ಚಿ ಪೇಸ್ಟ್ ಇದು.
ಮೆಣಸಿನ್ಕಾಯಿ ಪೇಸ್ಟ್ ಅನ್ಬೇಕು ಜೋರಾಗೆಲ್ಲ.
ಹಾ, ಮೆಣಸಿನ್ಕಾಯಿ
ಹಾಂ
ಮೆಣಸಿನ್ಕಾಯಿ ಪೇಸ್ಟ್ ಅನ್ಬೇಕು.
ಮೆಣಸಿನ್ಕಾಯಿ ಪೇಸ್ಟ್.
ಪಾಸ್ ಮಾಡು, ನಾನು ಪಾಸ್ ಮಾಡು.
ವಾಟ್ರ್ ಅದು ಹಾಕ್ಬಿಡಲ್ಲ.
ಹೇಗೆ? ತಡಿ ತಡಿ, ಜೋರಾಗಿ ಹೇಳು.
ಆನಿಯನ್ ಪೇಸ್ಟ್ ಇಲ್ಲ ಇಲ್ಲ
ತೋರ್ಸು ತೋರ್ಸು.
ಹಾಂ
ಎಲ್ಲ ಇರಕ್ಕೆ
ಪೇಸ್ಟ್ ಹಾಕಲ್ಲ.
ನಮ್ಮ ಮನೇಲಿ ಊಟ ಮಾಡ್ತೀನಿ,
ಬಿಡ ಹೋಲೆ.
ಇಕ ಮಕ ಉರಿ ಹತ್ತುತ್ತೆ ಇವತ್ತು ಎಲ್ರಿಗೂ.
ಮನೇಲಿ ಊಟ ಮಾಡ್ತೀನಿ.
ಶುಂಠಿ
ಒಂಚೂರು ಹಸಿ ವಾಸನೆ ಹಸಿ ವಾಸನೆ ಹೋಗ್ಲಿ ತಡಿಯಪ್ಪ.
ಬರೀ ಶುಂಠಿ ಪೇಸ್ಟ್ ಬಿಡಿ, ಇಲ್ಲ ಶುಂಠಿ ಪೇಸ್ಟ್ ಹೋಗ್ಬೇಕಲ್ಲ.
ಎಲ್ಲ ಹೋಗುತ್ತೆ, ಯಾಕು ಹಾಕು.
ಬೆಳ್ಳುಳ್ಳಿ ಪೇಸ್ಟ್ ಸಾಕ.
ಹೇಳ, ಈ ಕ್ಯಾಮ್ರಾ ಕೇಳ ನೀನು.
ಹಾಂ ನೋಡ್ಕೊಂಬಿಟ್ಟು ಮೆಂದವಾ.
ಇದು ಏ ಹೆಸರು ಹೇಳ ನನ್ನ ಮಗನೇ.
ಟೊಮೊಟೊ ಪೇಸ್ಟ್
ಹಾಂ ಓಯ್ ಸಖತ್ ಆರಿಸ್ತಂಕ ನಾನು ಭಟ್ರು ಸರಿಯಾದ ಭಟ್ರು ಅನ್ನಿಲ್ಲ.
ಕಣ್ಕಣಿಗೆ ಹಾಕ್ತಂಕನ.
ಇದು
ಕೋಕೋನಟ್ ಪೇಸ್ಟ್, ಕೋಕೋನಟ್ ತೆಂಗಾಯಿಲು, ತೆಂಗಾಯಿ ಎಣ್ಣೆ,
ಅಲ್ಲ ಅಂತ. ಮತ್ತೆ ಇನ್ನೊಂದು
ಕಾಯಿ ಪೇಸ್ಟಾ?
ಆಯಿಲ್ ಪೇಸ್ಟು, ಹುರ್ಗಡ್ಲೆ
ಉಗ್ರಣ್ಣೆ ಆಯ್ತು, ಉಗ್ರಣ್ಣೆ
ಹುರ್ಗಡ್ಲೆ ಹುರ್ಗಡ್ಲೆ ತೆಂಗಿನಕಾಯಿ ಪೇಸ್ಟ್.
ಹಾಂ
ಅವ್ವ
ಮಿಕ್ಸ್. ನೀರಾಕ ಒಂಚೂರು ಬಿಡ. ಏಯ್ ನೀರಾಕ,
ಎಲ್ಲ ಹಾಕ್ದ
ಅಷ್ಟೊಂದು ಹುಡಿ ಹಾಕಿದ್ದ ಆ ಗ್ರೇವಿಗೆ.
ನೀರಾಕೆಲ್ಲ ಒಂಚೂರ.
ಮಾಡ್ಬೇಕಂತ ಇದ್ದೀರ ಒಟ್ಟಿಗೆ.
ಅದು ಯಾಕೆ ಪೇಸ್ಟ್ ಹಾಕಿದೆ? ಅದು ಹಾಕದವ ಸೊಪ್ಪಿಂದ.
ಇರ್ಲ
ಭಟ್ರು ಎಗುರ್ಕೊಂಡಿದ್ರಲ್ಲ, ಭಟ್ರು ಎಗುರ್ಕಂದ್ರು.
ಸಾಂಬಾರ್ ಕುಂದ್ರೋಗಿಲ್ಲ, ಸಾಂಬಾರ್ ಕಮ್ಮಿ ಹಾಕಿದ್ದೆ ನಮ್ಮಲ್ಲಿ.
ಹಾಂ
ಪಾಲಕ್, ಆಮೇಲೆ ಪಾಲಕ್ ಸಾಂಬಾರ್ ಸೊಪ್ಪು, ಪುದೀನ
ಹೆಸರು ಹೆಸರು ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪುಗಳು.
ಮಿಕ್ಸ್ ಮಿಕ್ಸಾ
ಮಿಕ್ಸ್.
ಅಷ್ಟು ಆಯ್ತು. ಅದಿನ್ನೂ ಕುದ್ದಿಲ್ಲ ಕಣ.
ಬಿಡಿ, ಚಿಕನ್ ಬೇಯ್ತ ಕುದಿಬೇಕಲ್ಲ ಅದು.
ಆಯ್ತು ಹಾಕು.
ಹಾಕ ಹೋಗ್ಲಿ.
ಚಿಕನಾ?
ಚಿಕನ್
ಹಾಂ ಬಾಯ್ಲರ್.
ಈಗ ಹೇಳೋ ಬಾಯ್ಲರ್ ಚಿಕನ್ ಅಂತ. Boiler chicken
ಓ ಅದು ತಿಂತಾರೆ ಕಣಲ್ಲ. ಏ ಊಟ ಮಾಡ್ತಾರೆ ಕಣಲ್ಲಿ,
ಊಟ ಮಾಡ್ತಾರೆ ಕಣ. ಹಲೋ
ಯಾಕೆ ಮಾಡಲ್ಲ ನೀವು?
ಮಾಡ್ತಾರೆ.
ಯಾವಲ್ಲ
ಭೂತ ಉಪ್ಪಾಕು,
ಬಿಡಿ ಸಾಕು ಬಿಡ್ರಲ್ಲ, ತಿರ್ಸೋದು. ಅಯ್ಯೋ ತಿರ್ಸೋದು ಒಂದು ಆಟ ಹಾಕಿ ತಿರ್ಸ್ತಾವ್ರ ಇವ್ರಂತ.
ಸಾಕು.
ಸೌಟ್ ಇಟ್ಕೊಂಡಿದ್ದಲ್ಲ ಕ್ಯಾಪ್ಸಿಕ್ ಹಾಕಿ ಅನೇ ನೀನ್ ಕುರ್ಚಿ ತೆಗಿಯಲಿ.
ಚಿಕನ್ ಮಸಾಲೆ ಹಾಕುಮ.
ಸಾಂಬಾರ್ ಸಾಲಕ್ಲ.
ಸಾಲಲ್ಲ
ಸಾಕು ಬಿಡ್ರಲ್ಲ, ಅದು ಮೆಂದು ಐತೆ.
ನವಿ
ಸಾಂಬಾರ್ ಈಸ್ಕನು
ಹ್ಞೂ ಸಾಕ, ಬೇಕಾದ್ರೆ ನೋಡೋಣ.
ಬೇಕಾದ್ರೆ ಸಾಲಕ್ಲ್ವಾ?
ಹೌದು
ಗಟ್ಟಿ ಆದಂಗೆ.
ಹ್ಞೂ ಹಾಂ, ಒಂಟ ಊಟ ನೀರು ಬಿಡ್ತು ಕಣ.
ಕಪ್ಪಿ ಟೇಸ್ಟ್ ನೋಡ್ಲ.
ಮೆಣಸಿನ್ಕಾಯಿ ಅಷ್ಟು ಹಾಕಿ ಖಾರ ಪುಡಿ ಹಾಕಿರಿ, ಏನು ಹಾಕ್ತಳದು? ನೀರು ಹಾಕ್ಬಾರ್ದಿತ್ತು ಕಣ.
ನೀರು ಜಾಸ್ತಿ, ನೀರು ಆಲ್ರೆಡಿ ಚಿಕನ್ ಅಲ್ಲಿ ಬುಡ್ಕತಿತೆ ಅಡ್ಡ ಅದಕ್ಕೆ.
ಅದೇ ನೀವು ಕೊಟ್ಟು ಲಗೇಜ್.